ಈಗ ನಾನು ಸಭೆಯನ್ನು ಪ್ರಾರಂಭಿಸ್ ಮೊದಲು ನಮ್ಮ ವೇದಿಕೆಯಲ್ಲಿ ತಾಲೂಕಿನ ಹಿರಿಯರು ನಾಯಕರು ಹಿತೈಷಿಗಳು ಸ್ನೇಹಿತರುಗಳೆಲ್ಲ ಇದೀರಾ ನಿಮ್ಮೆಲ್ರಿಗೂ ಕೂಡ ನನ್ನ ತಲಬಾಗಿ ನಮಸ್ಕಾರ ಮಾಡ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ದಯವಿಟ್ಟು ಇಲ್ಲಿ ಏ ಫೋನ್ ಫೋನ್ ಮಾಡ್ತಾರೆ ಈಗ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳ ಸಭೆಯನ್ನು ಮಾಡಬೇಕು ಅಂತ ನಮ್ಮ ಎರಡು ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ನಮ್ಮ ಆದಿನಾರಾಯಣ ಅವರು ನಮ್ಮೊಂದಿಗೆ ಚರ್ಚೆ ಮಾಡಿದರು ಆವತ್ತು ದಿವಸ ನಾನು ಹೇಳಿದೆ ನಮ್ಮಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ನಮ್ಮ ಕೌನ್ಸಿಲರ್ಗಳೆಲ್ಲ ಸೇರಿ ಒಂದು ಇನ್ನೂರು ಜನ ಆಗ್ತಾರೆ ಒಂದು ಮುನ್ನೂರು ಜನಕ್ಕೆ ಸನ್ಮಾನ ಮಾಡೋಣಪ್ಪ ಅಂತ ಹೇಳಿದ್ರು ಈ ಮುನ್ನೂರು ಜನಕ್ಕೆ ಸನ್ಮಾನ ಮಾಡ್ತೀವಿ ಅಂತೇಳಿ ನಾವು ಚೇರ್ಗಳು ಐನೂರು ತಂದಿದ್ವು ಸಾಲಿಲ್ಲ ಬಹಳಷ್ಟು ಜನ ಬಿಸಿಲಲ್ಲಿ ನಿಂತ್ಕೊಂಡಿದ್ದಾರೆ ಅವರಲ್ಲಿ ದಯವಿಟ್ಟು ನಾನು ಕ್ಷಮೆ ಕೇಳ್ತೀನಿ ಯಾಕಂದ್ರೆ ನಾವು ಎಕ್ಸ್ಪೆಕ್ಟೆಡ್ ಮಾಡಿದ್ದಕ್ಕಿಂತ ಹೆಚ್ಚಿನ ಜನ ಬಂದಿರೋದ್ರಿಂದ ನಿಜವಾಗ್ಲೂ ಹೃತ್ಪೂರ್ಕವಾದಂತಹ ಸ್ವಾಗತ ಸುಸ್ವಾಗತವನ್ನು ನಿಮ್ಗೆ ವಹಿಸ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ಅಭ್ಯರ್ಥಿ ಇವತ್ತು ಅಬ್ಬರವಾದಂತಹ ಭಾಷಣ ಮಾಡ್ತಾ ಇದ್ದ ಆ ಅಪರ್ವಾದ ಭಾಷಣದಲ್ಲಿ ಮೂರು ಹೇಳ್ದ ಏನು ಅಂದ್ರೆ ಪ್ರತಿ ವರ್ಷ ನಮ್ಮ ಹೆಣ್ಣು ಮಕ್ಕಳಿಗೆ ಮನೋರಂಜನಾ ಕಾರ್ಯಕ್ರಮ ಅಂದ್ರೆ ಮುಗ್ಗಲ್ ಪೋಷೆ ಕಾಂಪಿಟೀಷನ್ನು ಇಟ್ಲಾವೇ ಸ್ಪೋರ್ಟ್ಸ್ ಇಟ್ಲವ್ ಅಂತ ಶತಮ್ಮು ಆಮೇಲೆ ಈ ಹೆಣ್ಣು ಮಕ್ಕಳಿಗೆ ಏನು ಈ ವಿಶೇಷ ದಿನ ಇದೆಯೋ ಈ ದಿನದಂದು ಗೌರವ ಸೂಚಕವಾಗಿ ಅವರಿಗೆ ನಾವು ಏನು ತವರು ಮನೆಯವರು ಗಿಫ್ಟ್ ಕೊಡ್ತಾರೋ ಆ ರೀತಿ ಕಾಣಿಕೆ ಕೊಡೋಣ ಅಂತಂದು ಮುಂದನೇದು ಇನ್ನೊಂದು ಮನೋರಂಜನೆ ಕ್ರೀಡೆ ಕ್ರೀಡೆಗಳು ಕೂಡ ಏರ್ಪಡಿಸ್ತೀವಿ ಹೆಣ್ಮಕ್ಳು ನಮ್ಮ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸು ನಮ್ಮ ಎಲ್ಲ ಮುಂದಿನ ದಿನಗಳಲ್ಲಿ ಆದರೆ ಈ ಸಲ ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಾಗಿರೋದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರು ಹೆಸರಿಟ್ಟು ಹೇಳಕ್ಕಾಗದೇ ಇದ್ರೂ ಕೂಡ ನಾನು ಮನಸ್ಪೂರ್ವಕವಾಗಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೃತಜ್ಞತೆಗಳು ಸಲ್ಲಿಸ್ತೀವಿ ಅದೇ ರೀತಿಯಾಗಿ ಇಲ್ಲಿ ಹೆಣ್ಮಕ್ಳು ಕೂಡ ನಮ್ಮ ಆರ್ ನಾರಾಯಣವರ ధర్మపత్న యంగా హిదు రత్నమ్మరు బ్లాక్ కాంగ్రెస్ అధ్యక్షులు ఎల్రూ ఇద్దరు ఎల్గూ ఉదస్ట నమ్మల్ నన్న మనవి అప్పీల్ అని మాకు ఏను కర్ణాటక రా మాన్య సమయ్యవరు డి కే శివకుమార్ నేతృత్వ సర్కార సర్కార బరకి బదులు ఐదు గ్యారెంటీ కొత ఐదు గ్యారంటీలు ಏನವರು ಗ್ಯಾರಂಟಿಗಳು ಕೊಟ್ಟಿದ್ದು ಅಂದ್ರೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಅದನ್ನ ಬಹಳಷ್ಟು ಟೀಕೆ ಟಿಪ್ಪಣಿಗಳು ಮಾಡಿದ್ರು ಕೇಂದ್ರ ಸರ್ಕಾರದವರೆಲ್ಲ ಸರ್ಕಾರ ದಿವಾಳಿ ಆಗತ್ತೆ ಅಂದರು ಇವತ್ತೇನಾಗಿದೆ ಅವರು ಕೂಡ ಬೇರೆ ಪ್ರೋಗ್ರಾಮ್ ಮಾಡಕ್ಕೆ ಹೋಗಿದ್ದಾರೆ ನಮ್ಮನ್ನು ನೋಡಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ ಬೇರೆ ಪಕ್ಷದವರು ಟೀಕೆ ಮಾಡಿದಾಗ ಇವಾಗಲೂ ಟೀಕೆ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾಕೆ ಕೊಡಬೇಕು ಏನು ಅಂತ ಅವ್ರಿಗೆ ನೇರವಾಗಿ ವಿರೋಧ ಪಕ್ಷದವ್ರಿಗೆ ಹೇಳ್ತೀವಿ ಹೆಣ್ಣು ಮಕ್ಕಳಿಗೆ ಈ ಸೌಲಭ್ಯ ಕೊಡೋದು ನಿಮ್ಗೆ ಇಷ್ಟ ಇದೆಯಾ ಇಲ್ವಾ ಇಷ್ಟ ಇದೆ ಅನ್ನಂಗಿದ್ರೆ ನಮ್ಮ ಜೊತೆ ಕೈ ತೋರಿಸಿ ಇಷ್ಟ ಇಲ್ಲ ಅನ್ನಂಗಿದ್ರೆ ಆ ಹೆಣ್ಣು ಮಕ್ಕಳಿಗೆ ಶಾಪ ನಿಮ್ಗೆ ತಟ್ಟುತ್ತೆ ಈಗ ನನ್ನ ಅಕ್ಕ ತಂಗಿಯರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ ಎರಡ್ ಸಾವಿರ ರೂಪಾಯಿ ಎಲ್ರಿಗೂ ಬರ್ತಾ ಇದೆಯಾ ದಯವಿಟ್ಟು ಎರಡ್ ಸಾವಿರ ರೂಪಾಯಿ ಎಲ್ರಿಗೂ ಬರ್ತಾ ಇದೆಯಾ ಬರೋ ಇಬ್ಬರು ಎಲ್ರು ಕೈ ಎತ್ತಬೇಕು ಯಾರು ಬರೋ ಅವ್ರ ಕೈ ಏನಮ್ಮ ಲತ್ತರಮ್ಮ ನಿಮ್ ಬರಲ್ವಾ ಎತ್ತರ ಕೈ ಆಗಾದ್ರೆ ಯಾಕಂತಂದ್ರೆ ನಿಮ್ಮ ಶಕ್ತಿನೇ ಇವತ್ತು ಸರ್ಕಾರ ನಡೆಸೋದು ಅದರಿಂದ ಎರಡ್ ಸಾವಿರ ರೂಪಾಯಿ ಯಾರು ಬರಲ್ವೋ ಅವ್ರ ಇಲ್ಲಿಂದ ನಾವು ಕಚೇರಿ ಮಾಡಿದ್ದೀವಿ ಕಚೇರಿಯಲ್ಲಿ ಇಲ್ಲೊಂದು ಟೈಪ್ ರೈಟಿಂಗ್ ಇದು ಕಂಪ್ಯೂಟರ್ ಮಿಸ್ಟಿಟ್ಟು ಒಬ್ಬ ಹುಡುಗನ್ ಇಟ್ಕೊಂಡಿರ್ತೀವಿ ಯಾರಿಗಾದ್ರೂ ಎರಡ್ ಸಾವಿರ ರೂಪಾಯಿ ಬರಲಿಲ್ಲ ಅಂತಾಗ್ಲಿ ಅಕ್ಕಿ ಬರಲಿಲ್ಲ ಅಂತಾಗ್ಲಿ ಬಸ್ಗಳಲ್ಲಿ ಫ್ರೀಯಾಗಿ ಕೊಡ್ತಿಲ್ಲ ಎಲ್ಲಿ ಆಗ್ಲಿ ಬಂದ್ರೆ ನಿಮಗೆ ಸೌ ಸೌಲಭ್ಯ ಕಲ್ಸ್ಕೊಡೋದಕ್ಕೆ ನಾವು ಬದ್ರಾಗಿರ್ತೀವಿ ಕಾಂಗ್ರೆಸ್ ಪಕ್ಷ ಬದ್ಧವಾಗಿರುತ್ತೆ ಈಗ ನಾನು ಇನ್ನೊಂದು ಮನವಿ ಏನ್ ಮಾಡ್ಬೇಕು ಅಂತಂದ್ರೆ ಇವತ್ತು ಶಿವರಾತ್ರಿ ಹಬ್ಬ ಬಹಳಷ್ಟು ಕಡೆ ಹೆಣ್ಮಕ್ಳು ನಮ್ಗೆ ಹಬ್ಬ ಇದೆ ಬರಕ್ಕಾಗಲ್ಲ ಇನ್ನೊಂದು ದಿವಸ ಮಾಡಿ ಅಂದ್ರು ಆದ್ರೆ ಈ ಇಂಟರ್ ವುಮೆನ್ಸ್ ಡೇ ಕಾರ್ಯಕ್ರಮ ಬಂದಿರೋದು ಇವತ್ತೇ ಅದರಿಂದ ಆವತ್ತು ದಿವಸ ಮಾಡಿದ್ರೆ ಚೆನ್ನಾಗಿರುತ್ತೆ ಹೇಳಿ ಇವತ್ತು ಮಾಡುದು ಅದು ಕೆಲವರಿಗೆ ಅಸೌಕರ್ಯದಿಂದ ಬರದೇ ಇರ್ತಕ್ಕಂಥವ್ರಿಗೂ ಕೂಡ ನಾನು ಅವರಲ್ಲಿ ಕ್ಷಮೆ ಕೇಳ್ತಾ ಬಂದಿರ್ತಕ್ಕಂಥವ್ರು ಸ್ವಲ್ಪ ನಿಮಗೆ ತಡ ಆಗಿರ್ಬೋದು ದಯವಿಟ್ಟು ನಂದು ಐದೇ ನಿಮಿಷದಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತೀವಿ ನೀವು ಏನಿಲ್ಲ ಕೂತ್ಕೊಂಡಿದ್ದೀರೋ ಯಾರು ಸೀಟ್ಗಳಿಂದ ಹೋಗ್ಬಾರ್ದು ಯಾಕಂದ್ರೆ ನೀವು ಗಿಫ್ಟ್ ಕೊಡುವುದನ್ನ ಎಲ್ರಿಗೂ ಕೊಟ್ಟಾದ ಮೇಲೆ ಹೇಳ್ಬೇಕು ಆಮೇಲೆ ಗಂಡಸ್ರೆ ಆ ಕಡೆ ಯಾರು ಇದ್ದೀರೋ ದಯವಿಟ್ಟು ಈ ಕಡೆ ಹಿಂದ್ಗಡೆ ಬಂದ್ಬಿಡ್ಬೇಕು ಯಾಕಂದ್ರೆ ಅಲ್ಲಿ ಗಿಫ್ಟ್ ಕೊಡೋಕೆ ಬರುವಾಗ ನೀವು ಅಲ್ಲೆಲ್ಲ ನಿಂತ್ಕೊಂಡಿದ್ರೆ ಆಗಲ್ಲ ದಯವಿಟ್ಟು ನನ್ನ ಅಣ್ಣ ತಮ್ಮಂದ್ರಲ್ಲಿ ನಿಮ್ಗೆ ಚೇರ್ಗಳಿಲ್ಲ ನಿಮ್ ಬೇಜಾರಿ ಇರ್ಬೋದು ಕ್ಷಮೆ ಕೇಳ್ತೀವಿ ಎಂಟೋಣ ರಾವಣ ಇಪ್ಪಕ್ಕೆ ಇಪ್ಪಕ್ಕೆ ವೇಣೋ ದ್ ಬನ್ರಿ ಆಯ್ತು ಇದ್ರ ಜೊತೆಗೆ ಇವತ್ತು ನಮ್ಮ ಮುಲಬಾಲ್ ತಾಲೂಕಲ್ಲಿ ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ನಮ್ಮ ಪತ್ತೂರು ಮಂಜುನಾಥ್ ಅವರು ತೊಡಗಿಸ್ಕೊಂಡು ಹೆಣ್ಣು ಮಕ್ಕಳ ಮತ್ತು ಹಳ್ಳಿಗಾಡಿನ ಜನರಲ್ಲಿ ಪ್ರತಿಯೊಬ್ಬರ ಮನಸ್ಸಲ್ಲೂ ಸ್ಥಿರಸ್ಥಾಯವಾಗಿ ಸ್ಥಾನ ಸಂಪಾದನೆ ಮಾಡಿಕೊಂಡಿದ್ದರು ಅವರಿಗೆ ರಾಜಕೀಯವಾಗಿ ಇಲ್ಲಿ ಅವಕಾಶ ಆಗಿಲ್ಲ ಅದಕ್ಕೆ ಕೋಲಾರಲ್ಲಿ ಅವಕಾಶ ಸಿಕ್ಕಿ ಅಲ್ಲಿ ಕೋಲಾರನ ಜನತೆ ಅಭೂತಪೂರ್ವವಾದಂಥ ವಿಜಯವನ್ನು ನಮ್ಮ ಕೊತ್ತೂರು ಅವರು ಕಲ್ಪಿಸ್ಕೊಟ್ಟಿದ್ದಾರೆ ಅವ ಕೋಲಾರ ಜನತೆಗೆ ನಮ್ಮೆಲ್ಲರ ತಾಲೂಕಿನ ಪರವಾಗಿ ಕೂಡ ನಾವು ಅವರಿಗೆ ಕೃತಜ್ಞತೆ ನೀಡೋಕೆ ಇಚ್ಛೆ ಪಡ್ತೀನಿ ಅದರ ಜೊತೆಗೆ ನಾವು ಚುನಾವಣೆ ಏನು ಸ್ಟಾರ್ಟ್ ಆಯ್ತೋ ಆವತ್ತೇ ಬಿಫಾರನ್ನು ಎತ್ಕೊಂಡ್ಬಂದು ನಮ್ಮ ಅವರು ಆವತ್ತೇ ಬಂದಿದ್ದು ಬಂದು ಬೀಫಾರನ್ನು ಹಾಕಿ ಯಾವುದೇ ಗ್ರಾಮಕ್ಕೆ ಹೋಗಕ್ ಆಗಲಿಲ್ಲ ಪ್ರತಿ ಓಟರ್ನೂ ಮೀಟ್ ಮಾಡಕ್ ಆಗಲಿಲ್ಲ ಆದ್ರೂ ಕೂಡ ಈ ತಾಲೂಕಿನ ಜನತೆ ಎಷ್ಟು ವಿಶ್ವಾಸ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಮೇಲೆ ಸುಮಾರು ಎಪ್ಪತ್ತು ಸಾವಿರ ಓಟನ್ನು ಹಾಕಿದ್ದೀರಲ್ಲ ಅವರು ಕೂಡ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ನಮ್ಮ ಅಭ್ಯರ್ಥಿ ಆನಾರಾಯಣ ಪರವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ ನಿಜವಾಗ್ಲೂ ಇದು ಬಹಳ ದೊಡ್ಡ ಕಾರ್ಯ ಯಾಕಂತಂದ್ರೆ ಈ ಹಿಂದೆ ಎಮ್ ಎಲ್ ಎಗಳಾಗಿರ್ತಕ್ಕಂಥವರೆಲ್ಲ ಐವತ್ತು ಸಾವಿರದ ಒಳಗಡೆ ಎಮ್ ಎಲ್ ಎಗಳಾಗಿದ್ದರು ಆದರೆ ಇವತ್ತು ಎಪ್ಪತ್ತು ಸಾವಿರ ಓಟನ್ನು ಕೊಟ್ರಲ್ಲ ಆ ಜನತೆಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ನನ್ನ ಸಿರು ಸಷ್ಟಾಂಗವಾಗಿ ನಮಸ್ಕಾರ ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ ಈ ಒಂದು ಲೋಕಸಭಾ ಚುನಾವಣೆ ಬರ್ತಾ ಇದೆ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಏನಾದರೂ ನಮ್ಮ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲ್ಲಿಲ್ಲ ಅಂತಂದ್ರೆ ಬಿಜೆಪಿ ಪಕ್ಷ ಏನಾದ್ರೂ ಇಲ್ಲಿ ಪೂರ್ತಿ ಬಂದ್ರೆ ನಮ್ ಸರ್ಕಾರ ಕೂಡ ಇಲ್ಲಿ ಇಡಲ್ಲ ಯಾಕಂದ್ರೆ ಅವರು ಈ ಅಡ್ಡದಾರಿಗಳ ತುಳಿಯೋದು ಬಹಳ ಈ ಆಪರೇಷನ್ ಕಮಲ ಅದು ಇದು ಅಂತೆಲ್ಲ ಮಾಡಿ ಸರ್ಕಾರ ಕೂಡ ಉರುಳಿಸ್ತಾ ಇದ್ದಾರೆ ಈ ರೀಸೆಂಟ್ ಆಗಿ ಎಂಟು ಹಿಂದೆ ಹಿಮಾಚಲ ಪ್ರದೇಶದಲ್ಲಿ ಕೂಡ ಈ ಕೆಲಸ ಮಾಡಿದ್ರು ಅದರಿಂದ ಈ ಒಂದು ಕಾಂಗ್ರೆಸ್ ಗ್ಯಾರಂಟಿಗಳು ಏನಿದೆಯೋ ಅವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಇಲ್ಲಿ ಕಾಂಗ್ರೆಸ್ ಎಂಪಿಗಳು ಗೆಲ್ಲಬೇಕು ಕಾಂಗ್ರೆಸ್ ಎಂಪಿಗಳು ಗೆಲ್ಲಬೇಕು ಅಂತಂದ್ರೆ ನಮ್ಮ ಸ್ತ್ರೀ ಶಕ್ತಿ ನೀವೇನು ಶಕ್ತಿ ಇದ್ದೀರೋ ನಮ್ಮ ಅಕ್ಕ ತಂಗಿಯರು ಅವರು ನೀವು ನಿಮ್ಮ ಪವಿತ್ರವಾದಂತ ನಿಮ್ಮ ಘನವಾದಂಥ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಕಾಂಗ್ರೆಸ್ ಪಕ್ಷ ಗೆಲ್ಲಿಸಿಕೊಟ್ಟಾಗ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅದೇ ರೀತಿಯಾಗಿ ನಮ್ಮ ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸುವ ಸಲುವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಲೋಕಸಭಾ ಸದಸ್ಯರನ್ನ ಡೆಲ್ಲಿ ಕಲಿಸುವಂತ ಕೆಲಸ ಕೂಡ ಆಗಬೇಕಾಗಿದೆ ಈಗ ನಾನು ಇನ್ನೂ ಬಹಳಷ್ಟು ಹೇಳ್ಬೇಕಾಗಿತ್ತು ಆದ್ರೂ ಸಮಯ ಕಡಿಮೆ ಇದೆ ಎಲ್ಲರೂ ನನ್ಗೆ ಹಿಂದ್ಗಡೆಯಿಂದ ಕುಚ್ಚುತ್ತಾ ಇದ್ದಾರೆ ಸಾಕು ಸಾಕು ಅಂತ ಹಬ್ಬ ಇದೆ ಆದ್ರೂ ನಾನು ನಿಮ್ಮಲ್ಲಿ ಒಂದ ಒಂದ್ಸಲ ಅಲ್ಲ ಮತ್ತೊಂದ್ಸಲ ಮಗದೊಮ್ಮೆ ಕೂಡ ಪ್ರಾರ್ಥನೆ ಮಾಡ್ತೀನಿ ಕಾಂಗ್ರೆಸ್ ಪಕ್ಷನ ನಿಮ್ಮ ಆಶೀರ್ವಾದಿದ್ದ ಬೆಳೆಸಬೇಕಾಗಿದೆ ಈ ತಾಲೂಕಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಅಂತ ಒಂದು ಶಕ್ತಿ ನೀವಾಗಬೇಕಾಗಿದೆ ಅಂತ ಹೇಳಿ ಹೇಳ್ತಾ ಈಗ ಇನ್ನೊಂದು ವಿಶೇಷ ಕಾರ್ಯಕ್ರಮ ಮಾಡ್ತೀವಿ ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನ ಒಂದು ಹದಿನೈದು ದಿವಸದಲ್ಲೇ ಪ್ರಾರಂಭ ಮಾಡ್ಬೇಕಂತಿದ್ದೀವಿ ಆ ಕಚೇರಿ ಮಾಡೋದಲ್ಲದೆ ಮುಲ್ಬಾಲ್ ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ನಿವೇಶನ ಬಸ್ ಸ್ಟ್ಯಾಂಡ್ ಅಲ್ಲಿದೆ ಖಾಲಿ ಜಾಗ ಆ ಜಾಗದಲ್ಲಿ ಬಿಲ್ಡಿಂಗ್ ಕಟ್ಟೋದಕ್ಕೆ ನಿವೇಶಕ್ಕೆ ಪಾಯ ಹಾಕೋದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷ ಆದಂಥ ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆದು ಅವ್ರ ಕೈಯಲ್ಲೇ ಭೂಮಿ ಪೂಜೆ ಮಾಡಿಸುವಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ ನೀವು ಹೆಣ್ಣು ಮಕ್ಕಳು ಕೂಡ ಅವತ್ತೆಲ್ಲರನ್ನೂ ಕರೆದು ನಿಮಗೆ ಗೌರವಿಸುವಂತ ಒಂದು ಕೆಲಸ ಕೂಡ ಮಾಡ್ತೀವಿ ತಾವೆಲ್ಲರೂ ಕೂಡ ಅವಾಗ ಬರಬೇಕಾಗತ್ತೆ ನಾನು ಈಗ ತಮ್ಮಲ್ಲೆಲ್ಲ ನನ್ನ ವಿನಯಪೂರ್ವಕವಾದಂಥ ಮನವಿ ಅಂತಂದರೆ ನಿಮ್ಮ ಆಶೀರ್ವಾದ ಇವತ್ತು ಏನು ತವರು ಮನೆಯವರು ಸೀರೆ ಕೊಟ್ಟು ಉಡುಗೊರೆ ಕೊಟ್ಟು ಬಳೆ ಕುಂಕುಮ ಎಲ್ಲ ಕೊಟ್ಟು ಕಳಿಸ್ಕೊಡ್ತಾ ಇದ್ದಾರೋ ಅದೇ ರೀತಿಯಾಗಿ ನಮ್ಮ ನಮ್ಮ ಆದಿನಾರಾಯಣ ಕೊಡ್ತಾ ಇದ್ದಾರೆ ಅವ್ರು ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಿಮ್ಮ ಆಶೀರ್ವಾದ ಅದನ್ನು ಕೊಟ್ಟು ಮುಂದಿನ ದಿನದಲ್ಲಿ ಈ ತಾಲೂಕಲ್ಲಿ ಅದನ್ನು ಶಾಸಕರು ಮಾಡಬೇಕು ಅಂತ ನಿಮ್ಮಲ್ಲಿ ಕಳ್ಕಳಿಯಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ தயமாாடி நன் அத்தங்கரு தாய்ருன்னப்பா தயவிட்டு கணசிரி கடை பண்றப்படி பக்க சதானந்த மகசூனி பக்காண்ட அம்மாக்களில் ஜாக்க லை ஆகிருக்காங்க குத்ய விட்டுக்கொள்ளிமக்கள் கி யாரும்பேடி ஓ கம்மனா மேடம் அது பேச ஒவ்வொரு கூட செல்வாங்க